ಕೇಂದ್ರ ಸರ್ಕಾರದ ವಿರುದ್ಧ ಅನುದಾನ ಯುದ್ಧ ಸಾರಿರುವಂತಹ ರಾಜ್ಯ ಕಾಂಗ್ರೆಸ್ ವಿಧಾನಸಭೆಯಲ್ಲಿ ಮಹತ್ವದ ನಿರ್ಣಯವನ್ನ ಮಂಡಿಸಿದೆ. ಇದೇ ನಿರ್ಣಯವೀಗ ಕಾಂಗ್ರೆಸ್ ಮತ್ತು ದೋಸ್ತಿಗಳ ಮಧ್ಯೆ ಯುದ್ಧಕ್ಕೆ ವೇದಿಕೆಯಾಗಿದೆ. ನಿನ್ನೆ ಮಂಡನೆಯಾದಂತಹ ನಿರ್ಣಯ ಇವತ್ತು ಕೂಡ ವಿಧಾನಸಭೆಯಲ್ಲಿ ಕೋಲಾಹಲ ಸೃಷ್ಟಿ ಮಾಡಿತ್ತು. ಏನು ಇತಿಹಾಸದಲ್ಲೇ ಮೊದಲ ಬಾರಿಗೆ ವಿಪಕ್ಷ ಸದನದಲ್ಲಿ ಕೌಂಟರ್ ನಿರ್ಣಯವನ್ನ ಮಂಡಿಸಿದೆ. ಅಷ್ಟಕ್ಕೂ ಏನಿದು ನಿರ್ಣಯ, ವಿಧಾನಸಭೆಯಲ್ಲಿ ಆಗಿದ್ದೇನು, ಬನ್ನಿ ನೋಡೋಣ.
ನಿಯಂತ್ರಣ ಮತ್ತು ಅಭಿವೃದ್ಧಿ ತಿದ್ದುಪಡಿ ವಿಧೇಯಕ 2024.
MS Swaminathan ವರದಿ ಅನ್ವಯ ಕೇಂದ್ರ ಸರ್ಕಾರ ಶಾಸನ ರೂಪಿಸುವಂತೆ ಈ ಸದನ ಒಕ್ಕೊರಲಿನಿಂದ ಒತ್ತಾಯಿಸುತ್ತದೆ.
ಏಡಿಗಳು ಇವರು. ತಾಕತ್ತಿದ್ದಿದ್ರೆ ತರಬೇಕಾಯ್ತು ಅಜೆಂಡಾದಲ್ಲಿ.
ಪ್ರಸ್ತಾವನೆ ಮಂಡಿಸಲಾಯಿತು.
ರೈತರ ಸಲುವಾಗಿ
ಕಾರ್ಕೋಟ ವಿಷ ತುಂಬಿರುವಂತ ಸರ್ಕಾರ,
ಕರ್ನಾಟಕಕ್ಕೂ ವಿರೋಧ ಮಾಡ್ತಾ ಇದ್ದಾರೆ.
ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ
ರೈತರು ಬೆಳೆದ ಬೆಳೆಗಳಿಗೆ
ರೈತರಿಗೆ ಗುಂಡಿಕ್ಕಿ ಕೊಲ್ಲುವಂತ ಕೆಲಸ ನಡೀತಾ ಇದೆ ದೇಶದಲ್ಲಿ. ಬಿಜೆಪಿ ಅವರು ಇವತ್ತು ರೈತರ ಶವದ ಮೇಲೆ ಆಡಳಿತ ಮಾಡಲಿಕ್ಕೆ ಹೊರಟಿದ್ದಾರೆ. ರೈತರಿಗೂ ಅನ್ಯಾಯ, ಕರ್ನಾಟಕಕ್ಕೂ ಅನ್ಯಾಯ.
ಇದೇ ನಿರ್ಣಯ ವಿಧಾನಸಭೆಯಲ್ಲಿ ರಾಜ್ಯ ಸರ್ಕಾರ ಮಂಡಿಸಿದ ಇದೇ ನಿರ್ಣಯವೀಗ ಬಿಜೆಪಿ ಕಾಂಗ್ರೆಸ್ ನಡುವಿನ ಅನುದಾನ ಯುದ್ಧಕ್ಕೆ ಹೊಸ ಆಯಾಮ ತಂದುಕೊಟ್ಟಿದೆ. ತೆರಿಗೆ ತಾರತಮ್ಯ ಸರಿದೂಗಿಸಬೇಕು, ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ನೀಡಲು ಕಾನೂನು ರೂಪಿಸಬೇಕು ಅಂತ ಒತ್ತಾಯಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಎಚ್.ಕೆ. ಪಾಟೀಲ್ ನಿನ್ನೆಯಷ್ಟೇ ನಿರ್ಣಯ ಮಂಡಿಸಿದರು.
ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದೆ.
ತಾಕತ್ತಿದ್ದಿದ್ರೆ ಇವರು ಅಜೆಂಡಾದಲ್ಲಿ ತರಬೇಕಾಯ್ತು.
ಈ ಹಿನ್ನೆಲೆಯಲ್ಲಿ ರೈತರ ಎಲ್ಲಾ ಬೆಳೆಗಳಿಗೂ ಕನಿಷ್ಠ ಬೆಂಬಲ ಬೆಲೆ ನಿಗದಿಪಡಿಸಲು ಕೇಂದ್ರ ಸರ್ಕಾರ ಶಾಸನ ರೂಪಿಸುವಂತೆ ಈ ಸದನ ಒಕ್ಕೊರಲಿನಿಂದ ಒತ್ತಾಯಿಸುತ್ತದೆ.
ಏಡಿಗಳು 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 ಕದ್ದು ಮುಚ್ಚಿ ತರ್ತಾ ಇದ್ದಾರೆ ಏಡಿಗಳು ಇವರು. ತಾಕತ್ತಿದ್ದಿದ್ರೆ ತರಬೇಕಾಯ್ತು ಅಜೆಂಡಾದಲ್ಲಿ.
ಯಾರು ನಿಮಗೆ ಮತದ ಕೊಟ್ಟಿದ್ದಾರೆ ಆ ಮತ ಎಲ್ಲ ಗೌರವ
ಸರ್ಕಾರ ಮಂಡಿಸಿದ ಇದೇ ನಿರ್ಣಯ ಇವತ್ತು ಕೂಡ ವಿಧಾನಸಭೆಯಲ್ಲಿ ಕೋಲಾಹಲ ಸೃಷ್ಟಿಸಿತು. ಅಜೆಂಡಾದಲ್ಲಿ ತರದೆ ಏಕಾಏಕಿ ನಿರ್ಣಯ ಮಂಡಿಸಿದ್ದಾರೆ ಅಂತ ಬಿಜೆಪಿ ಪಡೆ ಮುಗಿಬಿತ್ತು.
ನೀವು ಲೋಕಸಭೆಯಲ್ಲಿ ಮಾತಾಡ್ಬೋದಾಯ್ತಲ್ಲ, ನಿಮ್ ಎಲ್ಲ ಎಂಪಿಗಳು ಏನ್ ಮಾಡ್ತಾ ಇದಾರೆ ಅಲ್ಲಿ? ಏನ್ ಕಿರೋದಾಗಾರೆ ಲೋಕಸಭೆ ಏನ್ ಕಿರ್ಬೇಕು?
ಸಂಸದರು 27, ಬರೀ ಓಳು, ಕರ್ನಾಟಕಕ್ಕೆ ಗೋಳು.
ಲೋಕಸಭೆಯಲ್ಲಿ ಚರ್ಚೆ.
ಕರ್ನಾಟಕದ ಧ್ವನಿ ಇದು.
ಸದನದಲ್ಲಿ ಕೈ ಕಮಲ ಮಧ್ಯೆ ಅನುದಾನ ನಿರ್ಣಯ ಸಮರ. ಇತಿಹಾಸದಲ್ಲೇ ಮೊದಲ ಬಾರಿಗೆ ವಿಪಕ್ಷದಿಂದ ನಿರ್ಣಯ ಮಂಡನೆ. ಇವತ್ತು ಕಲಾಪ ಆರಂಭವಾಗ್ತಿದ್ದಂತೆ ಸದನದ ಬಾವಿಗಿಳಿದ ಬಿಜೆಪಿ ಸದಸ್ಯರು ನಿನ್ನೆ ಮಂಡಿಸಿರೋ ನಿರ್ಣಯವನ್ನ ವಾಪಸ್ ಪಡಿಬೇಕು ಅಂತ ಆಗ್ರಹಿಸಿದ್ರು. ಅಜೆಂಡಾದಲ್ಲಿ ತರದೆ ಕದ್ದು ಮುಚ್ಚಿ ನಿರ್ಣಯ ಮಂಡಿಸುವಂಥದ್ದೇನಿತ್ತು ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಪ್ರಶ್ನಿಸಿದ್ರು.
ದಯವಿಟ್ಟು ಅದನ್ನ ಮಂಡನೆ ಮಾಡಿರೋದನ್ನ ದಯವಿಟ್ಟು ವಾಪಸ್ ತೆಗಳಿ. ನಿಮ್ಮ ಪ್ರೊಸೀಜರ್ ಏನಿದೆ, BSc ಮೀಟಿಂಗಲ್ಲಿ ತನ್ನಿ, ಅಜೆಂಡಾದಲ್ಲೇ ತನ್ನಿ, ನೀವು ಮಾತಾಡಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಕಾನೂನು ಪ್ರಕಾರ ಮಾಡಿ, ಸಂವಿಧಾನದ ಪ್ರಕಾರ ಮಾಡಿ, ನಿಯಮಾವಳಿ ಪ್ರಕಾರ ಮಾಡಿ.
ಅಶೋಕ್ ಪ್ರಶ್ನೆಗೆ ಉತ್ತರ ಕೊಟ್ಟ ಸಚಿವ ಎಚ್.ಕೆ. ಪಾಟೀಲ್ ನಿರ್ಣಯ ಮಂಡಿಸಿದ್ದನ್ನ ಸಮರ್ಥಿಸಿಕೊಂಡ್ರು. ನಿರ್ಣಯ ಮಂಡಿಸಲು ನಿಮ್ಮ ಅನುಮತಿ ಬೇಕಿಲ್ಲ ಅಂತ ತಿರುಗೇಟು ಕೊಟ್ರು.
ಕೇಂದ್ರ ಸರ್ಕಾರ ಇರಲಿ, ಯಾರದೇ ಇರಲಿ, ಯಾರ ಬಗ್ಗೆ ನಾವು ನಮ್ಮ ಅಸಮಾಧಾನ ಹೇಳಬೇಕಾದ್ರೆ, ಕನ್ನಡ ನಾಡಿನ ಧ್ವನಿ ಹತ್ತಬೇಕಾದ್ರೆ ನಿಮ್ಮ ಪರವಾನಗಿ ನಮಗ್ ಬೇಕಾಗಿಲ್ಲ, ನಿಮ್ಮ ಪರವಾನಗಿ ನಮಗ್ ಬೇಕಾಗಿಲ್ಲ. ಕಾಯ್ದೆ ಕಾನೂನು ನಿಯಮದ ಪ್ರಕಾರ ನಾವು ಆ ನಿರ್ಣಯ ತಂದಿದ್ದೇವೆ, ಆ ನಿರ್ಣಯ ಮಂಡನೆ ಮಾಡಿದ್ದೇವೆ, ನಿರ್ಣಯವನ್ನು ಅಂಗೀಕಾರ ಮಾಡಿದ್ದೇವೆ. ಇದು ಕರ್ನಾಟಕದ ಧ್ವನಿ, ಇದು ನಿರ್ಣಯವನ್ನು ಅಂಗೀಕಾರ ಮಾಡಿದ್ದೇವೆ.
ಎಚ್ಕೆ ಪಾಟೀಲ್ ಉತ್ತರಕ್ಕೆ ತೃಪ್ತರಾಗದ ವಿಪಕ್ಷ ಸದಸ್ಯರು ಧರಣಿ ಮುಂದುವರಿಸಿದ್ರು. ನಿರ್ಣಯ ವಾಪಸ್ ಪಡೆದಿದ್ರೆ ಕೇಂದ್ರ ಸರ್ಕಾರದ ಪರವಾಗಿ ನಿರ್ಣಯ ಮಂಡಿಸ್ತೀವಿ ಅಂತ ಆರ್ ಅಶೋಕ್ ಗದ್ದಲ ಮಧ್ಯೆ ನಿರ್ಣಯ ಮಂಡಿಸೇ ಬಿಟ್ರು. ಈ ನಿರ್ಣಯವನ್ನ ಬಸವರಾಜ ಬೊಮ್ಮಾಯಿ ಅನುಮೋದಿಸಿದ್ರು.
ನಿರ್ಣಯ ಮಂಡನೆ ಮಾಡೋಕ್ಕೆ ಅನುಮತಿಯನ್ನ ಕೊಟ್ಟಿದ್ದೀರಾ.
ಕಾನೂನು ಸಚಿವರ ಒಂದು
ನಾನು ಒಂದು ನಿರ್ಣಯ ಮಂಡನೆ ಮಾಡ್ತೀನಿ, ನೀವು ಬೇಕಾದ್ರೆ ಸಭೆ ಮತಕ್ಕೆ ಹಾಕಿ, ಏನಾನ ಆಗ್ಲಿ. ಅದಕ್ಕೆ ನನ್ನ ನಿರ್ಣಯ
ಅಲ್ಲ, ಇದೊಂದು ಮುಗಿಲಿ, ಬಿಲ್ಲೊಂದು ಮುಗಿಲಿ. ಅಲ್ಲ, ಬಿಲ್ಲೊಂದು ಮುಗಿಲಿ. ಈಗ ಒಂದು ಸೆಕೆಂಡ್, ಬಿಲ್ ಅರ್ಧ ಬಿಲ್ ಅರ್ಧ ಬಿರ್ದ ಅಲ್ಲದೆ ಇದೆ.
ಭಾರತದ ಪ್ರಜಾಪ್ರಭುತ್ವ ದೇಶವಾಗಿ ಪಾಲು ಕೊಡುವ ಬಹಳ ದಿನದ ಬೇಡಿಕೆ 32% ಇಂದ 42% ಏರಿಸಿರುವುದು NDA ಸರ್ಕಾರದ ಕಾಳಜಿಯನ್ನ ತೋರಿಸುತ್ತದೆ.
ವಿಧಾನ ಪರಿಷತ್ತಿನ ಶಾಸಕರುಗಳು ಯಾರು ಮುಖ್ಯಮಂತ್ರಿ ಅಥವಾ ಉಪಮುಖ್ಯಮಂತ್ರಿಗಳ ಮಾರ್ಗದರ್ಶಕರ ಸಲಹೆಗಾರರ.
ಈ ವೇಳೆ ಸದನದಲ್ಲಿ ಗದ್ದಲ ಕೋಲಾಹಲ ಉಂಟಾಗಿ ಕಲಾಪವನ್ನ ಸೋಮವಾರಕ್ಕೆ ಮುಂದೂಡಲಾಯಿತು. ಇದಾದ ಬಳಿಕವೂ ಸದನದ ಹೊರಗೂ ಅನುದಾನ ಯುದ್ಧ ಮುಂದುವರೆದಿತ್ತು. ಮೋದಿ ಬಂದ ಮೇಲೆ ರಾಜ್ಯಕ್ಕೆ ಅನುದಾನ ಹೆಚ್ಚಾಗಿ ಬರ್ತಿದೆ ಅಂತ ಬಿಜೆಪಿ ನಾಯಕರು ವಾದಿಸಿದ್ರು.
ನರೇಂದ್ರ ಮೋದಿ ಅವರು ಬಂದ ಮೇಲೆ 42% ಅಧಿಕವಾಗಿ ನಮ್ಮ ರಾಜ್ಯಕ್ಕೆ ಆದಾಯ ಕೇಂದ್ರ ಸರ್ಕಾರದಿಂದ ಬರುವಂಥದ್ದಾಯಿತು. ನಿರ್ಣಯ ಮಾಡಿರುವಂಥದ್ದು ಕರ್ನಾಟಕದ ಒಂದು ವಿಧಾನಸಭಾ ಅಧಿವೇಶನದಲ್ಲಿ ಒಂದು ದಾಖಲೆನೂ ಕೂಡ ಹೌದು.
ಆದರೆ ಇವರು 2023-24ರವರೆಗೂ ಅದನ್ನು ಲೆಕ್ಕಾಚಾರ ಮಾಡಿ ಇವತ್ತು ಬಜೆಟ್ ಬುಕ್ನಲ್ಲಿ ಮತ್ತು ಈ ನಿರ್ಣಯದಲ್ಲಿ ತಂದು ಜನರಿಗೆ ಸುಳ್ಳು ಅಂಕಿ ಸಂಖ್ಯೆಗಳನ್ನ ಕೊಡುವಂಥ ಪ್ರಯತ್ನ, ಅತ್ಯಂತ ಹೀನವಾಗಿರುವಂಥ ಒಂದು ಕೆಲಸವನ್ನು ಈ ರಾಜ್ಯ ಸರ್ಕಾರ ಮಾಡಿದೆ.
ಸುಳ್ಳು ಹೇಳಿ ಜನರನ್ನ ದಾರಿಗೆ ತಪ್ಪಿಸಿ ತಮ್ಮ ಫೇಲ್ಯೂರ್, ತಮ್ಮ ವಿಫಲತೆಯನ್ನು ಸುಳ್ಳು ಹೇಳೋದ್ರ ಮೂಲಕ, ಕೇಂದ್ರ ಸರ್ಕಾರದ ಕಡೆ ಬಟ್ಟು ತೋರಿಸೋದ್ರ ಮೂಲಕ ದಾರಿ ತಪ್ಪಿಸೋ ಕೆಲಸವನ್ನು Siddaramaiah ಮತ್ತು ಎಚ್ ಕೆ ಪಾಟೀಲರು ಮಾಡ್ತಾರೆ.
ಬಿಜೆಪಿ ನಾಯಕರ ಈ ವಾದಕ್ಕೆ ತಿರುಗೇಟು ಕೊಟ್ಟ ಡಿಸಿಎಂ DK Shivakumar, ಬಿಜೆಪಿಯವರು ನಿರ್ಣಯ ಮಂಡಿಸಿಲ್ಲ, ನಮಗಾಗಿರೋ ಅನ್ಯಾಯದ ಬಗ್ಗೆ ನಾವು ನಿರ್ಣಯ ಮಂಡಿಸಿದ್ದೀವಿ ಅಂದ್ರು.
ಅವರೆಲ್ಲಿ ನಿರ್ಣಯ ಮಂಡಿಸಿದ್ರು? ಹೌಸ್ ಆರ್ಡರ್ ಇಲ್ಲ. ನಾವು ನಿರ್ಣಯವನ್ನ ಕಾನೂನು ಚೌಕಟ್ಟಿನಲ್ಲಿ ನಾವು ಮಂಡಿಸಿದ್ದೀವಿ. ನಮ್ಮ ನೋವನ್ನು ಹೇಳ್ಕೊಂಡಿದ್ದೀವಿ. ನಮ್ಮ ರಾಜ್ಯಕ್ಕೆ ಬಿಜೆಪಿ ಕೇಂದ್ರ ಸರ್ಕಾರದಿಂದ ಆಗ್ತಾ ಇರೋದ ಅನ್ಯಾಯದ ಬಗ್ಗೆ ನಾವು ಹೇಳಿದ್ದೀವಿ.
ವಿಧಾನಸಭೆಯಲ್ಲಿ ಅನುದಾನ ಯುದ್ಧ ನಡೀತಿದ್ರೆ ವಿಧಾನ ಪರಿಷತ್ನಲ್ಲಿ ಪರಿಶಿಷ್ಟರಿಗೆ ಮೀಸಲಿಟ್ಟ ಹಣ ಗ್ಯಾರಂಟಿ ಯೋಜನೆಗಳಿಗೆ ಬಳಕೆಯಾಗ್ತಿದೆ ಅನ್ನೋ ವಿಚಾರ ಸದ್ದು ಮಾಡ್ತು.
ನಾನು ಅಂದ್ಕೊಳ್ತೇನೆ, ಏನು ನೋಡಿ, ಇಂಥ ತಪ್ಪು ಮಾಹಿತಿಯನ್ನ ಕೊಡಬೇಡಿ, ಇದು ತಪ್ಪು ಮಾಹಿತಿ ಕೊಡಬೇಡಿ.
ಈ ಕಾಯ್ದೆ ಬಗ್ಗೆ ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಬರೀ ಮಾತಾಡಿದ್ರೆ ನಾಚಿಕೆ ಪಟ್ರೆ ಏನಾಗುತ್ತೆ? ಏನಾಗುತ್ತೆ?
ಯಾರೇ
Let them tell the union government to bring in an amendment to the constitution in providing the reservation to SC based on the population.
ಆದ್ರೂ ಕೂಡ ಇದು ನ್ಯಾಯಬದ್ಧವಾಗಿದೆ ಅಂತ ಯಾರಾದ್ರೂ ಹೇಳ್ತಾರೆ. ಯಾಕೆಂತಂದ್ರೆ ಈ ಹಣ ನೀವು ದುರುಪಯೋಗನೆ ಮಾಡ್ತಾ ಇರೋದು, ಇದು ನಿಜವಾದ ಉಪಯೋಗ Let him tell the union government to bring him an amendment to the constitution to make provision in the central budget
If he really has got a self-respect,
ಅವ್ರ ಬಗ್ಗೆ
proportionate to the SC ST population.
ಅವ್ರ ರಕ್ತ ನಿಮ್ಮ ಮೈಯಲ್ಲಿ
ಸುಮ್ನೆ ಬರೀ ಸುಮ್ನೆ ಇಲ್ಲಿ ಕತೆ ಬಿಟ್ರೆ ಏನಾಗುತ್ತೆ? ಸುಮ್ಮನೆ ಬರೀ ಮಾತಾಡಿದ್ರೆ ಏನಾಗುತ್ತೆ? ಏನು ನಡೆಯೋದಿಲ್ಲ.
ಪೂಜಾರ್ ಸಾಹೇಬ್ 11,000 ಕೋಟಿ ದುರುಪಯೋಗ ಆಗಿದೆ ಅಂತ
ಏನೂ ನಡೆಯೋದಿಲ್ಲ ಇಲ್ಲಿ. ಇದೆಲ್ಲ ನಡೆಯೋದಿಲ್ಲ ಆಟಗಳು. ರಾಜಕೀಯ ಮಾತುಗಳು ನಡೆಯೋದಿಲ್ಲ ಮಾನ್ಯ ಸಭಾಪತಿಗಳೇ.
ರೆಕಾರ್ಡ್ ಇದೆ.
ಮೊದಲಿಂದ ಹೇಳ್ತಾ ಇದ್ದೀನಿ ನಾನು.
ರಕ್ತ ಅವಾಗೆಲ್ಲ ಹೋಗಿತ್ತು ಈ
Very clearly I am telling. ಎಲ್ಲ ಸುಮ್ಮನೆ ಬರೀ ಭಾಷಣದಿಂದ ಏನು ಸಾಧನೆ ಆಗುದಿಲ್ಲ.
11,000 ಕೋಟಿ
ಭಾಷಣದಿಂದ ಏನು ಕೋಟೆ ಕಟ್ಟಕ್ಕಾಗಲ್ಲ ನೀವು. ಇದೆಲ್ಲ ನಡೆಯೋದಿಲ್ಲ. ಬಹಳ ಜನ ಈ ಕತೆಗಳು.
ಇದಲ್ಲದೆ ಪರಿಶಿಷ್ಟರಿಗೆ ಮೀಸಲಿಟ್ಟ ಹಣವನ್ನ ಗ್ಯಾರಂಟಿಗಳಿಗೆ ಬಳಸಲಾಗ್ತಿದೆ ಅಂತ ಆರೋಪಿಸಿ ರಾಜ್ಯದ ಹಲವೆಡೆ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಬೆಂಗಳೂರು, ದಾವಣಗೆರೆ, ಶಿವಮೊಗ್ಗ ಸೇರಿ ಹಲವೆಡೆ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತವಾಯಿತು. Bureau report, TV9.